ಹೊಗಳೇ ಕುಂತ ಹೋಗು ಹೇಳವಯ್ಯ ನಾಲ್ಕು ಮಂದಿ ಮುಂದೆ ನೋಡ್ರಿ ಇನ್ನು. ಒಂದ ಮನೆಗಾಗಿ ಬರಾಕ ಹುಚ್ಚ ಹಿಡ್ದಲ್ಲಪ್ಪ ನಂಗೆ ನೋಡ್ರಿ. ಅಲ್ಲಿಂತ್ರ ಇಲ್ಲಿ ತಕ ಬರ್ಬೇಕಾದ್ರೆ ಹೇಳುವ ನೋಡ್ರಿ ಇನ್ನು. ನಾಲ್ಕು ಮಂದಿ ಮುಂದೆ ಹೇಳಿ ಏನ ಕೊಟ್ರೆ ಹೇಳವಪ್ಪ ಏನಿಲ್ಲ ಅಂತ ನೋಡ್ರಿ. ನಾಲ್ಕು ಮಂದಿ ಕೇಳತ್ತಾರಯ್ಯ ಇನ್ನು. ದೇವರ ಒಳ್ಳೆಯದಾಗಿ ಪರಬುಳ್ಳಿ ಹಾಗೆ ಸೌಭಾಗ್ಯ ಆಗ್ಲಿ ಅಂತ ಬೇಡಿಕೊಂಡು ಹೋಗತ್ತೀರಿ 10 ಮಂದಿ ಮುಂದೆ ಇನ್ನು. ದೇವರ ಒಳ್ಳೆಯದಾಗಲಿ ಇನ್ನು ಪರಬುಳ್ಳಿ ಆಗಲಿ ವಯಪ್ಪ ಇನ್ನು ಆನಂದ ಆಗಲಿ. ಶ್ರೀ ಶಾಳವಣ ಶೇಖೆ 1126ರಲ್ಲಿ ಹುಟ್ಟಿದ ಕಂಚಿನ ಪತ್ರಗಳಂತೆ ಇವರ ಬೆಡಗ ಗೌಡಲವರ ಬೆಡಗ ಗೌಡಲವರ ನಡೆದಂತ ಮಹಿ ದೇವರ ಗುಡದೆಯ ದೇವರ ಎಲ್ಲಮ್ಮ ದೇವರಂತ್ರಿ ಇವರ ಪೂರ್ವಿ ಸ್ಥಾನೋರ್ಯ. ತೆಗ್ಗಿನ ಸಿದ್ದಾಪುರ ಭೂಮಿ ಗೌಡಿಕೆ ಮಾತ್ರ ಮಾಡಿದವರು ದೊಡ್ಡಯಲ್ಲಪ್ಪ ಸಣ್ಣಲ್ಲಪ್ಪ ಹೆಣ್ಣಮಳ ಹೆಜ್ಜೆ ಸಿದ್ದಮ್ಮನ ಇಟ್ಕೊಂಡ 30 ಕೂರ್ಗಿ ಜಮೀನು 12 ಮಂದಿ ಆಳ ಮಕ್ಕಳ 12 ವರ್ಷದ ಕಂದಾಯ ಕಟ್ಲಕ್ಕೆ 7 ಮಂದಿ ಮುತ್ತಾರನ ಚೆಂಡ ಕಳೆದ ಹಾಳಿಗೆ ಕಾಕಿ ಬೆಟ್ಟ ಕೊಟ್ಟ ಹಿರಿಯವಳೆ ದಾಟಿ ಲಿಂಗದಳ್ಳಿಗೆ ಬಂದ್ರೆ ಲಿಂಗದಳ್ಳಿ ಬಿಟ್ಟ ಕೊಟ್ಟ ಇಚ್ಚಂಗಿ ಬಂದ ಇಚ್ಚಂಗಿ ಬಿಟ್ಟ ಕೊಟ್ಟ ನೋಡಿ ಪುರ ಗ್ರಾಮಕ್ಕೆ ಅಲ್ಲಿಂದ ಬಿಟ್ಟ ಕೊಟ್ಟ ಕುಮರಿ ಗ್ರಾಮಕ್ಕೆ ಬಂದ್ರೆ ಕುಮರಿ ಬಿಟ್ಟ ಕೊಟ್ಟ ಕೊಂಚೂರು ಗ್ರಾಮಕ್ಕೆ ಬಂದ ಎನ್ನುವ ದೊಡ್ಡಯಲ್ಲಪ್ಪನವರ ಸಣ್ಣಲ್ಲಪ್ಪನವರ ದೊಡ್ಡಯಲ್ಲಪ್ಪನವರ ಹೊಟ್ಟೆ ಮಲ್ಲಪ್ಪಜ ಮಲ್ಲಪ್ಪಜ ಹಿಂದ ಹೊಸಪ್ಪಜ ಅವಳ ಮಲ್ಲಪ್ಪಜ ನೀಲವಜ್ಜಿ ಮಕ್ಕಳ ಎಲ್ಲಮ್ಮನವರ ಬಸಪ್ಪನವರ ಬಸಪ್ಪನವರ ಚೋಳ ಮಜ್ಜಿ ಮಕ್ಕಳ ಮಲ್ಲಪ್ಪನವರ ಚಿಕ್ಕಪ್ಪನವರ ಮಲ್ಲಪ್ಪನವರ ಗುತ್ಯಮ್ಮನವರ ಮಕ್ಕಳ ಶಿವಾನಂದಪ್ಪ ಮುತ್ತಪ್ಪ ಶಿವಾನಂದಪ್ಪ ಚೈತ್ರಮ್ಮನವರ ಹೊಟ್ಟೆಯೊಳಗ ಪುನೀತಲ ತುನಿ
ಮನೀಶ್
ತೊನೇಶ್ ಅವರಂತ ನೋಡಿ ರಾವಣ ಅಂತ ನೋಡ್ರಿ. ತೊನೇಶ್ ಹುಟ್ಟಿದ ತಾರೀಕ 4-1-2012ಕ್ಕೆ ರಾವಣ ಹುಟ್ಟಿದ್ದ ನೋಡ್ರಿ. ಏನು 13-11-2013 ಕಂತೀಪ ಚಿಕ್ಕಪ್ಪ ಮಂಜನ್ ಹೊಟ್ಟೆ ರೇಣುಕಮ್ಮ ರಾಜು ಅಂತ ನಿನ್ನ ಲಗ್ನ ಆಗಿದ್ದ 13 ವರ್ಷ ಆತಪ್ಪ. ನಿನ್ನ ಲಗ್ನ ಆಗಿ 2010ಕ್ಕ ಲಗ್ನ ಆಗೈತಿ ನಿಂದ. ಇದು 14ನೇ ವರ್ಷ ಲಗ್ನ ಆಗಿ 14ನೇ ವರ್ಷ ಅಂತೂ ನಂಗೆ ಸಣ್ಣವ ಲಗ್ನ ಅದು ಸಣ್ಣವನ ಹೊಟ್ಟಿಲಿ ಮಗ ಹುಟ್ಟಿ ಬಂದ ಮಾತು ಒಳ್ಳೆ ಮನಿ ಹಾಕಿಸ್ರಿ ಏನು ಕೊಟ್ಟಿಲ್ಲ ನಂಗೆ ಹೇಳಿ ನಿನ್ನ ಲಗ್ನದ ಅವನು ಕೊಡಕ್ಲಾಗಿ ಮೊನ್ನೆ ಎಲ್ಲ ಚಿನ್ನ ಇದಕ್ಕಿಂತ ಹೆಚ್ಚು ಕರ್ಕೊಂಡು ನಮ್ಮ ಮಕ್ಕಳು ಜನ್ಮಕಾಶ ದೇವರು ಒಳ್ಳೇದಾಗಲಿ.